ಮುಖ್ಯಮಂತ್ರಿ ಆಗುವ ಸತೀಶ್ ಜಾರಕಿಹೊಳಿ ಸಾಹೇಬ್ರಿಗೆ, ಮುಂದಿನ ಮುಖ್ಯಮಂತ್ರಿ ಆಗುವ ಸತೀಶ್ ಜಾರಕಿಹೊಳಿ ಸಾಹೇಬ್ರಿಗೆ.
ಚುನಾವಣೆ ಸಚಿವ ಸಂಪುಟ ಗೊತ್ತಿರಲೇ ಬಂತ ಹಿಂಗೆ?
ಇಲ್ಲ, ಅದು ಆಯೋಗ ಇದ್ದಾರೆ, ಆಯೋಗದವ್ರು ಮಾಡ್ತಾರೆ, ಎಲ್ಲನೂ ನಮ್ಮ ಗಮನಕ್ಕೆ ತರೋಲ್ಲ ಅವರು.
ಆಯೋಗ.
ಆಯೋಗದವ್ರಿಗೆ
ಸರ್ಕಾರ ಮಟ್ಟದಲ್ಲಿ ಚರ್ಚೆ ಆಗಿಲ್ಲ ಸರ್, ಇಷ್ಟು ಕ್ವಶನ್ಸ್ ಅದಾವು, ಬೇಕು ಬೇಡ ಅಂತ
ಬೇಕು ಬೇಡ, ಇಷ್ಟೆಲ್ಲ ಕ್ವಶನ್ಸ್ ಎಲ್ಲ
ಇಲ್ಲ, ಆಯೋಗ ಕೂಡ ಸ್ವತಂತ್ರವಾಗಿದೆ.
ಸರ್ಕಾರಕ್ಕೆ ಗಮನಕ್ಕಿಲ್ಲ ಹೆಂಗೆ ಆಯೋಗದ ಇದು ಮಾಡ್ತಾರೆ?
ಕೆಲವು ವಿಷಯದ ಡಿಸಿಷನ್ ಅವರೇ ತೊಗೋತಾರೆ. ಯಾಕಂದ್ರೆ ಹಿಂದೆ ಇದ್ದಿದ್ದು ರೀ ಅದು. ಹಿಂದೆ ಮಾಡಿದಾಗ ನಾಗಮೋಹನ್ ದಾಸು ನಮ್ಮ ಇಲ್ಲ ಮೋಸ್ಟ್ಲಿ 60 ಇಷ್ಟು ಅಥವಾ ಕಂಟಿನ್ಯೂ ಆಗಿದಾವೆ. ಈಗ ಮತ್ತೆ ಸಮಸ್ಯೆ ಉದ್ಭವ ಆಗಿದೆ. ಅದೇನು ಪೂರ್ತಿ ತುಂಬಬೇಕಂತಿಲ್ಲ, ಅವ್ರು ಯಾವ್ದು ಹೇಳದೆ ಹೇಳ್ಬೋದು ಅಷ್ಟೇ, ಇಲ್ಲದನ್ನು ಬಿಟ್ಟು ಬ್ಲ್ಯಾಕಾಗಿ ತುಂಬ್ಕೋತಾರೆ ಅಷ್ಟೇ.
ಸರ್, DCM ಹೇಳಿಕೆಗೆ ತಮ್ಮ ಸಹಮತಿ ಅದೇ ಸರ್? ಅದು ಪ್ರಶ್ನೆ ಭಾಳ ಆದ್ವು ಅಂತ ಅನ್ನೋದು.
ಹಾಂ, ಖಂಡಿತ ನಮ್ಮದು ಕೂಡ ಇದೆ. ಯಾಕಂದರೆ 60 ಯಾರಿಗೆ ಆದ್ರೆ ಎಂಥವ್ರಿಗಾದ್ರೂ ಕೂಡ ಭಾಳ ಕಷ್ಟದ ಕೆಲಸ.
ಅಲ್ಲ, ಒಂದ್ ಕಡೆ ಸಾರ್ವಜನಿಕರು
ಕಡಿಮೆ ಆಗ್ಬೇಕಷ್ಟೆ.
ಈಗ ಸರ್ಕಾರದವ್ರು ಹೇಳ್ತೀರಿ, ಒಂದ್ ಕಡೆ ಸಾರ್ವಜನಿಕರಿಗೆ 60 ಕ್ವಶನ್ ಬರ್ಸ್ರಿ ಅಂತ ಹೇಳ್ತೀರಿ, ಒಮ್ಮೆ ನೀವು ನಿಮ್ಮ ಸರ್ಕಾರ ಹೇಳುತ್ತೆ ಬೇಡ, ಎಷ್ಟು ಹೇಳ್ತೀವಿ ಅಷ್ಟು ಬರ್ಸ್ರಿ ಅಂತ.
ಗೊಂದಲ ಏನಿಲ್ಲ, ಅವ್ರಿಗೆ ಮಿಕ್ಕಿದ್ದೇನು ನಾನು ಬರ್ಸೋಕ್ಕಾಗಲ್ಲ ಅಂದ್ರೆ ಅದಕ್ಕೇನು ಆಪ್ಷನ್ ಇದೆ ರೀ. ಅದೇನು ಎಲ್ಲನೂ ಕಡ್ಡಾಯವಾಗಿ ಅಂತೇನಿಲ್ಲ. ಬರ್ಸೋಕೆ ನನಗೆ ಇಟ್ಟು 10 ಬರ್ಸ್ತೀನಿ ಅಂದರೆ ಓಕೆ, 20 ಬರ್ಸ್ತೀನಿ ಅಂದರೆ ಓಕೆ, ಹಿಂಗೆ ಬರ್ಸ್ಬೇಕಂತ ಯಾವುದು ಅದಕ್ಕೆ ಕಡ್ಡಾಯವಾಗಿ ಇಲ್ಲ.
ಸರ್, ಹಂಗಿದ್ರೆ ಗಣತಿದ ಮೂಲ ಉದ್ದೇಶ.
ಸುನೀಲ್ ಹನುಮಲ್ ಅವರು ಬೆಳಗಾವಿ ಜಿಲ್ಲೆಗೆ ಉಪಾಧ್ಯಕ್ಷ ನಮ್ಮ ಸರ್ಕಾರ ಮಾಡಿದ ಹಿನ್ನೆಲೆ ಅವರ ಅಧಿಕಾರ ಸ್ವೀಕಾರ ನಾವು ಭಾಗವಹಿಸ್ಬೇಕಂತ ಅಷ್ಟಕ್ಕೆ ಬಂದದಂಥ ಒಂದು ಸಣ್ಣ ಕಾರ್ಯಕ್ರಮ ಅಷ್ಟೇ. ಅವ್ರು ಈಗಾಗಲೇ ಚಾರ್ಜ್ ತೊಗೊಂಡಿದ್ದಾರೆ, ಅಧ್ಯಕ್ಷ ಮುಂಚೆನೇ ಕೆಲಸ ಮಾಡ್ತಿದ್ದಾರೆ, ಅವ್ರ ಜೊತೆಯಾಗಿ ಅವರು ಕೆಲಸ ಮಾಡ್ತಾರೆ. ಅವ್ರ ಮೇಲೆ ನಾವು ಭಾಳಷ್ಟು ಆಸೆ ಇಟ್ಟಿದ್ದೇವೆ. ಅವ್ರ ಕಾಲಾವಧಿಯಲ್ಲಿ ಭಾಳಷ್ಟು ಹೊಸ ಬಸ್ಗಳು, ಬಸ್ ನಿಲ್ದಾಣಗಳು, ಮೂಲಭೂತ ಸೌಕರ್ಯಗಳ ಭಾಳ ಅವಶ್ಯಕತೆ ಇದೆ. ಅದನ್ನು ಪೂರೈಸ್ತಾರಂತ ಆಸೆ ಇದೆ. ಮತ್ತು ಹೊಸ ಬಸ್ಗಳನ್ನು ಕೂಡ ಕೊಡಲಿಕ್ಕೆ ಒಂದು ಯೋಜನೆ ಕೂಡ ಹಾಕಿದ್ದಾರೆ. ಹೊಸ ಬಸ್ ಬಂದ ಮೇಲೆ ಸ್ವಲ್ಪ ಸಮಸ್ಯೆ ಪರಿಹಾರ ಆಗ್ತದೆ. ಸೊ ಅಷ್ಟು ಮಾತ್ರ ಒಂದು ಸಣ್ಣ ಕಾರ್ಯಕ್ರಮಕ್ಕೆ ಸೀಮಿತವಾಗಿರುವಂಥದ್ದು ಇದು.
ಸರ್, ಈ ಕಲ್ಯಾಣ ಕರ್ನಾಟಕಕ್ಕೆ ಅನುದಾನ ಕೊಟ್ಟಂಗೆ ಕಿತ್ತೂರು ಕರ್ನಾಟಕ ಕೂಡ ಅನುದಾನ ಕೊಡ್ಬೇಕಂತೇಳಿ.
ಹೌದು, ಇವತ್ತು ಕೇಳಿದ್ರೆ ನಾವು ಘೋಷಣೆ ಮಾಡಿದ್ರಂತ ಇಲ್ರಿ ಕೊಪ್ಪಳದಲ್ಲಿ. ಇವತ್ತಲ್ಲ ಕೊಪ್ಪಳದಲ್ಲಿ.
ಅಲ್ಲಲ್ಲ ಸರ್, ಕಲ್ಯಾಣ ಕರ್ನಾಟಕ 5,000 ಕೋಟಿ ಕೊಡ್ತಾರೆ ಸರ್ ಪ್ರತಿ ವರ್ಷ.
ಹಾಂ, ಆ ಥರ
ಕಿತ್ತೂರು ಕರ್ನಾಟಕದಲ್ಲೂ ಕೂಡ ಸಾಕಷ್ಟು ಹಿಂದುಳಿದ ತಾಲೂಕು ಈ ಭಾಗಕ್ಕೂ ಕೂಡ ಅನುದಾನ ಕೊಡ್ಬೇಕಂತೇಳಿ ಡಿಮ್ಯಾಂಡ್ ಇದೆ. ತಾವು ಸಚಿವರಿದ್ದೀರಿ, CM ಆಪ್ತರಿದ್ದೀರಿ.
ಕೊಡಬೇಕು, ಅದು ಕೊಡಬೇಕು. ನೀವು ಹೇಳಿದ್ದು ನಿಜ. ನಾವು ಕೂಡ ಅಷ್ಟೇ ಹಿಂದುಳಿದ ವರ್ಗ ಪ್ರದೇಶ ಇದೆ ಅದು.
ನಾವು ಕೂಡ ಡಿಮಾಂಡ್ ಮಾಡ್ತೀವಿ ಪ್ರತ್ಯೇಕ ಅನುದಾನ. ಅವ್ರಿಗೆ ಹೆಂಗೆ ಸುಮಾರು 60 ಶಾಸಕರೇನೋ ಅವರು ಪ್ರತ್ಯೇಕ 5,000 ಕೋಟಿ ಅನುದಾನ ಕೊಡ್ತಾರೆ. ಸೊ ಹಾಗೆ ನಮಗೂ ಕೊಟ್ಟರೆ ಕೂಡ ಇನ್ನೂ ಹೆಚ್ಚು. ಅಂದ್ರೆ ಸರ್ ಅಲ್ಲಿ ಬೆಂಗಳೂರು ಕೇಳಬೇಕು ಅವನಿಗೆ, ನೀವು ಆಯಾ ಮೀಡಿಯಾ ಮಾಡ್ರೆ ನಾ ಎಲ್ಲಿ ಕೇಳಿ, ಅವ್ರು ಯಾರು ತಕ್ಕೋತು ಏನು ಹೆಂಗೆ ಅವ್ರನ್ನ ಕೇಳಬೇಕು ಹೊರತಾಗಿ ಅದು ಅವ್ರ ಪರ್ಸನಲ್ ಇಂಡಿವಿಜುವಲ್ ಆಗ್ತೈತೆ. ಎಲ್ಲದಕ್ಕೂ ನಾವು ಕಮೆಂಟ್ ಮಾಡೋದು ಆಗೋಲ್ಲ. ಓಕೆ, ನನ್ನ ಫ್ಲೈಟ್ ಇದೆ. ಹಾಂ, ಹೇಳಿ ಹೇಳಿ.
ಸುಪ್ರೀಂ ಕೋರ್ಟ್ ಜಡ್ಜ್ ಮೇಲೆ ಇವತ್ತು ಚಪ್ಪಲಿ
ಒಬ್ಬರು ವಕೀಲರು ಸರ್.
ಅವ್ರ ಮ್ಯಾಗ ಕಠಿಣ ಕ್ರಮ ಆಗ್ಬೇಕಷ್ಟೆ, ಅದನ್ನ ಬಿಟ್ಟು ಬೇರೆ ಏನಾಗೋಲ್ಲ. Thank you.
Thank you sir.
ನಡ್ರಿ. ನಮ್ಮ ಉದ್ದೇಶ ಅಂದರೆ ಅವ್ರದ್ದೆಲ್ಲ ಆರ್ಥಿಕ ಸರ್ಕಾರ ಗೊತ್ತಾಗಬೇಕು ಅನ್ನೋ ಉದ್ದೇಶ.
ಸರ್, ಎಲ್ಲದೂ ಗೊತ್ತಾಗಲ್ಲ ಈಗ.
ಸರ್, ಯಾವ್ದು ಬೇಕಾದ್ರೂ ಹೇಳ್ಬೋದು, ಇಲ್ಲ ಅಂದ್ರೆ ಇಲ್ಲ ಅನ್ನುವಂಥದ್ದು ಒಂದು ಇದಾಗ್ತದೆ
ಜಾರಿ
ಮತ್ತೇನು ಮಾಡಿ ನೀವು ಎರಡು ಕೇಳಿ ನಾ ಏನು ಹೇಳಿ, ನೀವು ಹಿಂಗೂ ಕೇಳ್ತೀರಿ ಹಿಂಗೂ ಕೇಳ್ತೀರಿ, ನಾ ಏನು
ಸರ್ಕಾರದಾಗ ಗೊಂದಲ
ಸರ್. ಅದೇ ಗೊಂದಲನ ನಾವು ನಿಮಗೆ ಕೇಳ್ತೇವೆ
ಹೇಳಿ?
ಸರ್ಕಾರದಾಗ ಗೊಂದಲ ಇರೋದಕ್ಕೆ ಈ ಕ್ವಶನ್ ಬಂದ್ ಸರ್
ಸರ್.
ನೋಡಿ,
ಈಗ.
ಜನರಿಗೆ ಅನುಕೂಲ ಆಗ್ಬೇಕಷ್ಟೇ. ಈ ಜನರಿಗೆ ಅನುಕೂಲ ಆಗ್ಬೇಕನ್ನೋ ಸಂಬಂಧ ಮಾಡೇವೆ. ಈಗ ನೀವು ಹೇಳ್ದಂಗೆ ಅದು ಜಾಸ್ತಿ ಆದಂದ್ರೆ ಅದನ್ನು ಕಡಿಮೆ ಮಾಡುವಂಥ ಪ್ರಯತ್ನ ಸರ್ಕಾರದಲ್ಲಿ ಆಗ್ಬೇಕು. ಈಗಾಗಲೇ DCM ಅವ್ರು ಹೇಳಿದಾರಂದ್ರಲ್ಲ, ಭಾಳಷ್ಟು ಜನ ಶಾಸಕರು ಕೂಡ ಗಮನಕ್ಕೆ ಬಂದಿದೆ, ಎಲ್ಲರಿಗೂ ಬಂದಿದೆ.
ಸರ್, ಈಗ ಕೆ.ಎನ್. ರಾಜನ್ ಅವರು ಸಿದ್ದರಾಮಯ್ಯ ಮೊದಲು ಗಮ್ಮ ತಾಕತ್ತು ಈಗಿಲ್ಲ.
ಚುನಾವಣೆ ಸಚಿವ ಸಂಪುಟ ಗೊತ್ತಿಲ್ಲದೆ ಬಂತ ಹಿಂಗೆ?
ಇಲ್ಲ, ಅದು ಆಯೋಗ ಇದ್ದಾರೆ, ಆಯೋಗದವ್ರು ಮಾಡ್ತಾರೆ, ಎಲ್ಲನೂ ನಮ್ಮ ಗಮನಕ್ಕೆ ತರೋಲ್ಲ ಅವರು.
ಅದು ಆಯೋಗ
ಆಯೋಗದವ್ರಿಗೆ
ಸರ್ಕಾರ ಮಟ್ಟದಾಗ ಚರ್ಚೆ ಆಗಿಲ್ಲ ಸರ್, ಇಷ್ಟು ಕ್ವಶನ್ಸ್ ಅದಾವು, ಇದು ಬೇಕು ಬೇಡ ಅಂತ
ಬೇಕು ಬೇಡ ಇಷ್ಟೆಲ್ಲ ಕ್ವಶನ್ಸ್ ಎಲ್ಲ.
ಇಲ್ಲ, ಆಯೋಗ ಕೂಡ ಸ್ವತಂತ್ರವಾಗಿದೆ.
ಸರ್ಕಾರಕ್ಕೆ ಗಮನಕ್ಕಿಲ್ಲ ಹೆಂಗ ಆಯೋಗದ ಇದು ಮಾಡ್ತಾರೆ?
ಕೆಲವು ವಿಷಯದ ಡಿಸಿಷನ್ ಅವರೇ ತಗೋತಾರೆ. ಯಾಕಂದ್ರೆ ಹಿಂದೆ ಇದ್ದಿದ್ದು ರೀ ಅದು. ಹಿಂದೆ ಮಾಡಿದಾಗ ನಾಗಮೋಹನ್ ದಾಸು ನಮ್ಮ ಮೋಸ್ಟ್ಲಿ 60 ಇಷ್ಟು ಇವತ್ತು ಕಂಟಿನ್ಯೂ ಆಗಿದಾವೆ. ಈಗ ಮತ್ತೆ ಸಮಸ್ಯೆ ಉದ್ಭವ ಆಗಿದೆ. ಅದೇನು ಪೂರ್ತಿ ತುಂಬಬೇಕಂತಿಲ್ಲ, ಅವ್ರು ಯಾವ್ದು ಹೇಳದೆ ಹೇಳ್ಬೋದು ಅಷ್ಟೇ, ಇಲ್ಲದನ್ನು ಬಿಟ್ಟು ಬ್ಲ್ಯಾಕಾಗಿ ತುಂಬ್ಕೋತಾರೆ ಅಷ್ಟೇ.
ಸರ್, DCM ಹೇಳಿಕೆಗೆ ತಮ್ಮ ಸಹಮತಿ ಅದೇ ಸರ್? ಅದು ಪ್ರಶ್ನೆ ಭಾಳ ಆದ್ವು ಅಂತ ಅನ್ನೋದು.
ಹಾಂ, ಖಂಡಿತ ನಮ್ಮದು ಕೂಡ ಇದೆ. ಯಾಕಂದರೆ 60 ಯಾರಿಗೆ ಆದ್ರೆ ಎಂಥವ್ರಿಗಾದ್ರೂ ಕೂಡ ಭಾಳ ಕಷ್ಟದ ಕೆಲಸ, ಕಡಿಮೆ ಕಡಿಮೆ ಆಗ್ಬೇಕು, ಕಡಿಮೆ ಆಗ್ಬೇಕಷ್ಟೆ.
ಅಲ್ಲ, ಒಂದ್ ಕಡೆ ಸಾರ್ವಜನಿಕರು ತಡಿಯಪ್ಪ. ಈಗ ಸರ್ಕಾರದವ್ರು ಹೇಳ್ತೀರಿ, ಒಂದ್ ಕಡೆ ಸಾರ್ವಜನಿಕರು 60 ಕ್ವಶನ್ ಬರ್ಸ್ರಿ ಅಂತ ಹೇಳ್ತೀರಿ, ಒಮ್ಮೆ ನೀವು ನಿಮ್ಮ ಸರ್ಕಾರ ಹೇಳುತ್ತೆ ಬೇಡ, ಎಷ್ಟು ತಿಂತೇವೆ ಅಷ್ಟು ಬರ್ಸ್ರಿ ಅಂತ.
ರೇ ಅಣ್ಣ.
ಗೊಂದಲ ಏನಿಲ್ಲ, ಅವ್ರಿಗೆ ಮಿಕ್ಕಿದ್ದೇನು ನಾನು ಬರ್ಸೋಕ್ಕಾಗಲ್ಲ ಅಂದ್ರೆ ಅದಕ್ಕೇನು ಆಪ್ಷನ್ ಇದೆ, ಅದೇನು ಎಲ್ಲನೂ ಕಡ್ಡಾಯವಾಗಿ ಅಂತೇನಿಲ್ಲ. ಬರ್ಸಕ್ಕೆ ನನಗೆ ಇಟ್ಟು 10 ಬರ್ಸ್ತೀನಿ ಅಂದರೆ ಓಕೆ, 20 ಬರ್ಸ್ತೀನಿ ಅಂದರೆ ಓಕೆ. ಹಿಂಗೆ ಬರ್ಸ್ಬೇಕಂತ ಯಾವುದು ಅದಕ್ಕೆ ಕಡ್ಡಾಯವಾಗಿ ಇಲ್ಲ.
ಸರ್, ಹಂಗಿದ್ರೆ ಗಣತಿದ ಮೂಲ ಉದ್ದೇಶ.